Shatabisha ನಕ್ಷತ್ರಕ್ಕೆ ಆರನೇ nakshatra ಭರಣಿಯಾಗಿರುವುದರಿಂದ ಅದು ನಿಮಗೆ ಸಾಧಕ ತಾರೆಯಾಗುತ್ತದೆ. ಸಾಧಕ ತಾರೆ ವ್ಯಕ್ತಿಗೆ ಯಶಸ್ಸು, ಲಾಭ, ಭಗವಂತನ ಕೃಪೆ, ದೇವತಾರಾಧನೆ ಯಶಸ್ಸು ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲಾ ಶುಭ ಫಲಗಳು. ಆತ್ಮೀಯರೇ, ತಮಗೆಲ್ಲ Astro Secret By Shiva ಚಾನಲ್ಗೆ ಆತ್ಮೀಯ ಸ್ವಾಗತ. ಆತ್ಮೀಯರೇ, jyotishya ಎಂಬ ಅದ್ಭುತ ಜ್ಯೋತಿಷ್ಯದಲ್ಲಿರುವ ಅದ್ಭುತ ವಿಷಯಗಳನ್ನ ಈ ಚಾನಲ್ ಮುಖಾಂತರ ತಮ್ಮ ಬಳಿ ತರುತ್ತಿದ್ದೇನೆ. ಆತ್ಮೀಯರೇ, ಶಿವಪ್ರಕಾಶ್ ಆದ ನಾನು ಕಳೆದ ಹಲವಾರು ವರ್ಷಗಳಿಂದ ಜ್ಯೋತಿಷ್ಯದಲ್ಲಿ ಕಲಿತ ವಿಷಯಗಳನ್ನ ತಮ್ಮ ಮುಂದೆ ಈ ವಿಡಿಯೋ ಸರಣಿಗಳ ಮೂಲಕ ತರುತ್ತಿದ್ದೇನೆ. ಈ ಎಲ್ಲಾ ವಿವರಗಳನ್ನು ತಾವು ಚೆನ್ನಾಗಿ ಪರಿಶೀಲಿಸಿ ಕಲಿತು ತಮ್ಮ ಜೀವನವನ್ನ ಯಶಸ್ವಿಗೊಳಿಸಬೇಕೆಂದು ನನ್ನ ನಮ್ರ ವಿನಂತಿ. ಆತ್ಮೀಯರೇ, ಈ ದಿನ Shatabisha ನಕ್ಷತ್ರದ ಶುಭ ಮತ್ತು ಅಶುಭ ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು Shatabisha ನಕ್ಷತ್ರದ ಶುಭ ಮತ್ತು ಅಶುಭ ನಕ್ಷತ್ರಗಳ ಪಟ್ಟಿಯನ್ನ ತಾವು ವೀಕ್ಷಣೆ ಮಾಡಿ. ಈ ಪಟ್ಟಿಯಲ್ಲಿ ಜನ್ಮ ನಕ್ಷತ್ರದಿಂದ ಪರಮಮಿತ್ರ ತಾರೆಯವರೆಗೆ 27 ನಕ್ಷತ್ರಗಳನ್ನ 3 ವಿಭಾಗಗಳನ್ನಾಗಿ ವಿಂಗಡಿಸಿ ಪಟ್ಟಿ ಮಾಡಲಾಗಿದೆ. ಯಾವುದೇ ಕಾರ್ಯಕ್ಕೂ ಮೊದಲು ಒಂದನೇ ಗುಂಪಿನ ಪಟ್ಟಿಯನ್ನ ಗಮನಿಸಿ, ನಂತರ ಎರಡನೇ ಗುಂಪಿನ ಪಟ್ಟಿ ಹಾಗೂ ಕೊನೆಯದಾಗಿ ಮೂರನೇ ಗುಂಪಿನ ಪಟ್ಟಿಯನ್ನು ತಾವು ಪರಿಶೀಲನೆ ಮಾಡಬೇಕೆಂದು ನನ್ನ ನಮ್ರ ವಿನಂತಿ. Shatabisha ನಕ್ಷತ್ರದ ಅಧಿಪತಿ ರಾಹು ಆಗಿರುತ್ತದೆ. ಆರಿದ್ರ ಮತ್ತು ಸ್ವಾತಿ ಸಹ ರಾಹುವಿನ ಆಧಿಪತ್ಯದಲ್ಲಿ ಬರುವುದರಿಂದ ಅವು ಸಹ ಜನ್ಮ ನಕ್ಷತ್ರಗಳೆಂದೇ ಪರಿಗಣಿಸಲಾಗುತ್ತದೆ. ಜನ್ಮ nakshatra ಶತಭಿಷಗೆ ರಾಹು ಅಧಿಪತಿ ಆಗಿರುವ ಕಾರಣ ಮತ್ತು ರಾಹುವಿನ ಆಧಿಪತ್ಯದಲ್ಲಿರುವ ಇನ್ನೆರಡು nakshatra ಆರಿದ್ರ ಮತ್ತು ಸ್ವಾತಿ nakshatra ಇರುವ ದಿನಗಳಲ್ಲಿ ಮನಸ್ಸು ಬಹಳ ಚಂಚಲವಾಗಿರುತ್ತದೆ. ಇದು ಮಿಶ್ರ ಫಲವನ್ನ ಸೂಚಿಸುವುದರಿಂದ ಆ ದಿನ ಶುಭ ಕಾರ್ಯಗಳನ್ನ ಮಾಡಬೇಡಿ. Shatabisha ನಕ್ಷತ್ರಕ್ಕೆ ಎರಡನೇ nakshatra ಪೂರ್ವಾಭಾದ್ರ ಆಗಿರುವುದರಿಂದ ಅದು ನಿಮಗೆ ಸಂಪತ್ತಾರೆಯಾಗಿರುತ್ತದೆ. ಅದೇ ರೀತಿ ಗುರು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುನರ್ವಸು ಮತ್ತು ಮೂರನೇ ಗುಂಪಿನ ವಿಶಾಖ nakshatra ಸಹ ಸಂಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಂಪತ್ತಾರೆ ಇರುವ ದಿನ ಹಣಕಾಸು ವ್ಯವಹಾರಗಳನ್ನು ಆರಂಭಿಸಿದರೆ ಯಶಸ್ಸು ಗ್ಯಾರಂಟಿ. ಆದ್ದರಿಂದ Shatabisha ನಕ್ಷತ್ರದ ನೀವು ಗುರು ಅಧಿಪತಿಯಾಗಿರುವ ಪುನರ್ವಸು, ವಿಶಾಖ ಮತ್ತು ಪೂರ್ವಾಭಾದ್ರ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ.
Shatabisha ನಕ್ಷತ್ರಕ್ಕೆ ಮೂರನೇ nakshatra ಉತ್ತರಾಭಾದ್ರ ಆಗಿರುವುದರಿಂದ ಅದು ನಿಮಗೆ ವಿಪತ್ತಾರೆ ಆಗಿರುತ್ತದೆ. ಅದೇ ರೀತಿ ಶನಿ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುಷ್ಯ ಮತ್ತು ಮೂರನೇ ಗುಂಪಿನ ಅನುರಾಧ nakshatra ಸಹ ವಿಪತ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ವಿಪತ್ತಾರೆ ವ್ಯಕ್ತಿಗೆ ಅಡೆತಡೆ, ಜೀವಕ್ಕೆ ಅಪಾಯ, ವ್ಯವಹಾರ ನಷ್ಟ ಮತ್ತು ಚಿಂತೆಯನ್ನ ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. Shatabisha ನಕ್ಷತ್ರದ ನೀವು ಶನಿ ಅಧಿಪತಿಯಾಗಿರುವ ಪುಷ್ಯ, ಅನುರಾಧ ಮತ್ತು ಉತ್ತರಾಭಾದ್ರ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯ ಮಾಡಬೇಡಿ. Shatabisha ನಕ್ಷತ್ರಕ್ಕೆ ನಾಲ್ಕನೆಯ nakshatra ರೇವತಿಯಾಗಿರುವುದರಿಂದ ಅದು ನಿಮಗೆ ಕ್ಷೇಮತಾರೆಯಾಗುತ್ತದೆ. ಅದೇ ರೀತಿ ಬುಧ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಆಶ್ಲೇಷ ಮತ್ತು ಮೂರನೇ ಗುಂಪಿನ ಜ್ಯೇಷ್ಠ nakshatra ಸಹ ಕ್ಷೇಮತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಕ್ಷೇಮತಾರೆ ವ್ಯಕ್ತಿಗೆ ಗೌರವ, ಆರೋಗ್ಯ, ರೋಗಮುಕ್ತಿ, ಸೌಕರ್ಯ ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. ಆದರೂ Shatabisha ನಕ್ಷತ್ರದಿಂದ 27ನೇ nakshatra ಜ್ಯೇಷ್ಠ nakshatra ವಿನಾಶ ಮತ್ತು ವಿಧ್ವಂಸವನ್ನ ಸೂಚಿಸುವುದರಿಂದ ಆ ನಕ್ಷತ್ರದ ಅಧಿಪತಿಯಾದ ಬುಧನ ಆಶ್ಲೇಷ, ಜ್ಯೇಷ್ಠ ಮತ್ತು ರೇವತಿ ನಕ್ಷತ್ರದ ದಿನ ಬಹಳ ಹುಷಾರಾಗಿದ್ದು ಶುಭ ಕಾರ್ಯಗಳನ್ನ ಮಾಡಲೇಬಾರದು. Shatabisha ನಕ್ಷತ್ರಕ್ಕೆ ಐದನೇ nakshatra ಅಶ್ವಿನಿ ಆಗಿರುವುದರಿಂದ ಅದು ನಿಮಗೆ ಪ್ರತ್ಯಕ್ತಾರೆಯಾಗಿರುತ್ತದೆ. ಅದೇ ರೀತಿ ಕೇತು ಅಧಿಪತಿಯಾಗಿರುವ ಎರಡನೇ ಗುಂಪಿನ ಮಖ ಮತ್ತು ಮೂರನೇ ಗುಂಪಿನ ಮೂಲಾ nakshatra ಸಹ ಪ್ರತ್ಯಕ್ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪ್ರತ್ಯಕ್ತಾರೆ ವ್ಯಕ್ತಿಗೆ ತೊಂದರೆ, ದುಃಖ, ಶತ್ರು, ಮಾನಸಿಕ ಗೊಂದಲ ಮತ್ತು ಕೆಲಸ ಕಾರ್ಯ ಮುಗಿಸಲು ಅಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. ಆದ್ದರಿಂದ Shatabisha ನಕ್ಷತ್ರದ ನೀವು ಕೇತು ಅಧಿಪತಿಯಾಗಿರುವ ಅಶ್ವಿನಿ, ಮಖ ಮತ್ತು ಮೂಲಾ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Shatabisha ನಕ್ಷತ್ರಕ್ಕೆ ಆರನೇ nakshatra ಭರಣಿಯಾಗಿರುವುದರಿಂದ ಅದು ನಿಮಗೆ ಸಾಧಕ ತಾರೆಯಾಗುತ್ತದೆ. ಅದೇ ರೀತಿ ಶುಕ್ರ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಪುಬ್ಬ ಮತ್ತು ಮೂರನೇ ಗುಂಪಿನ ಪೂರ್ವಾಷಾಢ nakshatra ಸಹ ಸಾಧಕ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಸಾಧಕ ತಾರೆ ವ್ಯಕ್ತಿಗೆ ಯಶಸ್ಸು, ಲಾಭ, ಭಗವಂತನ ಕೃಪೆ, ದೇವತಾರಾಧನೆ ಯಶಸ್ಸು ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲಾ ಶುಭ ಫಲಗಳು. Shatabisha ನಕ್ಷತ್ರದ ನೀವು ಶುಕ್ರ ಅಧಿಪತಿಯಾಗಿರುವ ಭರಣಿ, ಪುಬ್ಬ ಮತ್ತು ಪೂರ್ವಾಷಾಢ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. Shatabisha ನಕ್ಷತ್ರಕ್ಕೆ ಏಳನೇ nakshatra ಉತ್ತರಾಷಾಢ ಆಗಿರುವುದರಿಂದ ಅದು ನಿಮಗೆ ವದತಾರೆ ಆಗುತ್ತದೆ. ಅದೇ ರೀತಿ ರವಿ ಅಧಿಪತಿಯಾಗಿರುವ ಎರಡನೇ ಗುಂಪಿನ ಕೃತಿಕಾ ಮತ್ತು ಮೂರನೇ ಗುಂಪಿನ ಉತ್ತರ nakshatra ಸಹ ವದತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಎಲ್ಲ ನಕ್ಷತ್ರಗಳಲ್ಲಿ ಅತಿ ಅಶುಭ ನಕ್ಷತ್ರವಾದ ವದತಾರೆ.
ವ್ಯಕ್ತಿಗೆ ಮರಣಕ್ಕೆ ಹತ್ತಿರವಾದ ತೊಂದರೆ, ವಿನಾಶ ಮತ್ತು ಮರಣ, ಅಪಾರ ತೊಂದರೆ, ವಕ್ರತೆ ಮತ್ತು ರಾಕ್ಷಸತ್ವ, ಅದೃಷ್ಟಹೀನತೆ ಮತ್ತು ಸಹಾಯ ನಿರಾಕರಣೆ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಅಶುಭ ಫಲಗಳು. ಆದ್ದರಿಂದ Shatabisha nakshatra ನೀವು ರವಿ ಅಧಿಪತಿಯಾಗಿರುವ ಕೃತಿಕಾ, ಉತ್ತರ ಮತ್ತು ಉತ್ತರಾಷಾಢ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಬೇಡಿ. Shatabisha ನಕ್ಷತ್ರಕ್ಕೆ ಎಂಟನೇ nakshatra ರೋಹಿಣಿ ಆಗಿರುವುದರಿಂದ ಅದು ನಿಮಗೆ ಮಿತ್ರತಾರೆ ಆಗಿರುತ್ತದೆ. ಅದೇ ರೀತಿ ಚಂದ್ರಾಧಿಪತಿಯಾಗಿರುವ ಎರಡನೇ ಗುಂಪಿನ ಹಸ್ತ ಮತ್ತು ಮೂರನೇ ಗುಂಪಿನ ಶ್ರವಣ nakshatra ಸಹ ಮಿತ್ರತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಮಿತ್ರತಾರೆ ವ್ಯಕ್ತಿಗೆ ಸಂಪತ್ತು, ಗೌರವ, ಸ್ನೇಹಿತ, ಸಂಬಂಧ, ಒಪ್ಪಂದ, ಕಷ್ಟಕಾಲದಲ್ಲಿ ರಕ್ಷಿಸುವವರು ಮತ್ತು ಮನಸ್ಸು ಪರಿಶುದ್ಧವಾಗಿ ಸರಿಯಾದ ನಿರ್ಧಾರ ಸಾಧ್ಯ ಎಂಬುದನ್ನು ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Shatabisha ನಕ್ಷತ್ರಕ್ಕೆ ಹಸ್ತ nakshatra ವೇದ ಆಗಿರುತ್ತದೆ. ಆದ್ದರಿಂದ ಆರಿದ್ರ ನಕ್ಷತ್ರದ ನೀವು ಚಂದ್ರಾಧಿಪತಿಯಾಗಿರುವ ಹಸ್ತ ನಕ್ಷತ್ರವನ್ನು ಬಿಟ್ಟು ಉಳಿದ ರೋಹಿಣಿ ಮತ್ತು ಶ್ರವಣ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. Shatabisha ನಕ್ಷತ್ರಕ್ಕೆ ಒಂಬತ್ತನೇ nakshatra ಮೃಗಶಿರ ಆಗಿರುವುದರಿಂದ ಅದು ನಿಮಗೆ ಪರಮಮಿತ್ರ ತಾರೆಯಾಗಿರುತ್ತದೆ. ಅದೇ ರೀತಿ ಕುಜಾಧಿಪತಿಯಾಗಿರುವ ಎರಡನೇ ಗುಂಪಿನ ಚಿತ್ತ ಮತ್ತು ಮೂರನೇ ಗುಂಪಿನ ಧನಿಷ್ಠ nakshatra ಸಹ ಪರಮಮಿತ್ರ ತಾರೆ ಎಂದೇ ಪರಿಗಣಿಸಲಾಗುತ್ತದೆ. ಪರಮಮಿತ್ರ ತಾರೆ ವ್ಯಕ್ತಿಗೆ ಘನತೆ, ಪ್ರತಿಷ್ಠೆ, ಸೌಖ್ಯ, ನೆಮ್ಮದಿ, ಆಧ್ಯಾತ್ಮಿಕ ಬಾಂಧವ್ಯ, ಹಿಂಬಾಲಕರು, ಸಮಾಜ ಮತ್ತು ಅತಿ ಮುಖ್ಯ ಮಿತ್ರರನ್ನ ಸೂಚಿಸುವುದರಿಂದ ಇವೆಲ್ಲ ಶುಭ ಫಲಗಳು. Shatabisha ನಕ್ಷತ್ರದ ನೀವು ಕುಜಾಧಿಪತಿಯಾಗಿರುವ ಮೃಗಶಿರ, ಚಿತ್ತ ಮತ್ತು ಧನಿಷ್ಠ nakshatra ಇರುವ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡಿರಿ. ಈ ಎಲ್ಲಾ ವಿವರಗಳು ನಮಗೆ ಇಷ್ಟವಾದರೆ Shatabisha ನಕ್ಷತ್ರದ ನೀವು ಈ ಪಟ್ಟಿಯನ್ನ ಒಂದೆಡೆ ಬರೆದಿಟ್ಟುಕೊಳ್ಳಿ. ಈ 27 ನಕ್ಷತ್ರಗಳ ವಿವರಗಳನ್ನ ವಿಡಿಯೋಗಳು ಮುಗಿದ ನಂತರ ಕೊನೆಯಲ್ಲಿ ಒಂದು ವಿಡಿಯೋದಲ್ಲಿ ಈ ನಕ್ಷತ್ರಗಳ ಪಟ್ಟಿಯನ್ನ ಯಾವ ರೀತಿ ಉಪಯೋಗಿಸಿಕೊಂಡು ಯಶಸ್ವಿಯಾಗಬೇಕು ಎಂಬುದರ ಬಗ್ಗೆ ಒಂದು ವಿಡಿಯೋವನ್ನ ಮಾಡುತ್ತೇನೆ. ಇದನ್ನ ಉಪಯೋಗಿಸಿಕೊಂಡು ತಾವು ಯಶಸ್ವಿಯಾಗಬೇಕೆಂಬುದೇ ನನ್ನ ಮೂಲ ಉದ್ದೇಶ. ಮೇರೆ ಈ ಎಲ್ಲಾ ವಿವರಗಳು ನಮಗೆ ಇಷ್ಟವಾದರೆ ಈ ಚಾನಲ್ ಅನ್ನ ತಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ. ವಂದನೆಗಳು.